ಅಜ್ಜಿ ಹೋಗಿದ?
ಹ್ಞೂ ಹೋಗಿದೆ ಕಣಪ್ಪ, ಹೋಗ್ಬಿಟ್ಟು ಹೇಳ್ಬಿಟ್ಟು ಬಂದೀವ್ನಿ.
ಏನಂದ್ರು?
ಏನಂದರು? ಅದೃಸ್ತೀನಿ ಅದೃಸ್ತೀನಿ ಅಂತ ಅಂದವಳೆ ಹೂವ ಒಪ್ಪಿಸ್ದೆ. ಹಿಂಗೆ ಬುದ್ಧಿ ಕಲ್ತಾನಲ್ಲ ನಿನ್ನ ಮಗ ಸರಿಯಾ? ಹಾಂ, ಯಾರ ಮನೆ ಹಾಳು ಮಾಡ್ಬೇಕು ಅಂದ್ಬಿಟ್ಟು ಹಿಂಗೆ ಬುದ್ಧಿ ಕಲ್ತಿದ್ದಾನೆ ತೊಡಗಲ್ಲ. ಇನ್ನೊಂದ್ಸತಿ ಹಿಂಗೆಲ್ಲ ಆಡೋದು ಮಾತ್ರ ಸುಮ್ಮನೆ ಇರಕ್ಕಿಲ್ಲ, ಸರಿಯಾಗಿ ಇಳಿಸ್ಬಿಡ್ತೀನಿ ಮುರ್ವದಿ ಅಂದ್ಬಿಟ್ಟು ಚಂದ ಉಗ್ದುಟ್ಟು ಬಂದೆ. ಇವನು ಅವೇನೋ ತಲೆಗೆಡ್ಸಿ ತಲೆಗೆಡ್ಸಿ ಮಡ್ಗವನೆ. ಅವಳು ಓದೋದ್ನು ಬಿಟ್ಬಿಟ್ಟು ಪರಿಸ್ಕಿರೆಲ್ಲ ಪೇಲ ಕುಂತವಳೆ. ನಮ್ಮ ಮನೇಲಿ ಗೊತ್ತಾದ್ರೆ ಬಿಟ್ಟಾರ, ಹಂಗೆ ಹಿಂಗೆ ಅಂತ ಏನೇನೋ ಹೇಳಿವ್ ನಿಮಗ.
ಹೇಗೆ ಹೇಳ್ಬೇಕಾಗಿತ್ತು, ಸುಮಾರಾಗಿದ್ದಾಳೆ ಈಗ.
ಏನು ಸುಮಾರು ಉಣ್ತಾ ಇಲ್ಲ ತಿಂತಾ ಇಲ್ಲ, ಈ ಸ್ಕೂಲಲ್ಲಿ ಉಣ್ಕೊ ಬರ್ತಾಳಲ್ಲ ಅಷ್ಟೇಯ. ಇನ್ನು ರಾತ್ರಿ ಹೊತ್ತು ಉಣ್ತಾ ಇಲ್ಲ, ಒತ್ತರ ಹೊತ್ತು ಉಣ್ತಾ ಇಲ್ಲ.
ಉಂಡರ್ ಇರಲಿ ಸುಮ್ಕಿರು, ಹುಸಿ ಕೊಪ್ಕರ್ಗ್ಲಿ.
ಓ ಗೋವಿಂದ ಸುಮ್ಮನೆ ಆಗವನಲ್ಲಿ ಹೇಳ್ದೆ.
ಹ್ಞೂ ಅವತ್ತು ಗೊತ್ತಾಗ್ಬಿಟ್ಟು ಒಡೆಯಕ್ಕೆ ಅಂತ ನಿಂತಿದ್ದ. ಆಗ ನಾನೇ ನಾನೇ ಸುಮ್ಮನಿರ್ಲ, ನಾನು ನೋಡ್ಕೊತೀನಿ, ನೀನೇನು ತಲೆಗೆಡ್ಸ್ಕೊಬೇಡ, ಅದೇನು ನಾನು ವಿಚಾರಿಸ್ತೀನಿ, ಸುಮ್ಮನಿರ್ತೀನಿ, ನೀನೇನಾದ್ರ ಕಡೆ ತಲೆಗೆಡ್ಸ್ಕೊಬೇಡ, ನಿನ್ನ ಬಂಗ ನೀನು ಮಾಡ್ಕೊಂಡಿರು ಅಂತ ಅಂದೀವ್ನಿ. ಏನು ಅವಳ ಕೈಲಿ ಫೋನ್ಗಿನ್ ಸಿಗ್ದಂಗೆ ಒಟ್ಟಿಗೆ ನೋಡ್ಕೋಬೇಕು. ಅದಕ್ಕೆಗೂ ಹೇಳು, ರಶ್ಮಿಗೆ ನಾನು ಹೇಳಿವ್ನಿ ಫೋನ್ಗಿನ್ ಕೊಡಬೇಡಿ ಅವಳ ಕೈಲಿ ಅಂತ.
ಸುಮ್ಕಿರು ತೊಡಗಾಲ್ ಮುಂಡೆ ಯಾವ ಬುದ್ಧಿ ಕಲ್ತಿದ್ದಾಳ ಮಗ. ಕಣ್ಗೆ ನಿದ್ ಬತ್ತಿಲ್ಲ ಕಣ ನನಗೆ, ಕಣ್ಗೆ ನಿದ್ ಬತ್ತೇ ಇಲ್ಲ. ಅದೇ ಒಂದು ಏತ್ನ್ಯಾಗ ಹೋಗೋದೆ ನನಗೆ, ಏನಪ್ಪ ಎಂತಪ್ಪ ಹಿಂಗೆ ಬುದ್ಧಿ ಕಲ್ತ್ಕೊಂಡಿವೇನು, ಯಾವ ಸೊಲ್ಸಿಗೆ ಈ ಬುದ್ಧಿ ಕಲ್ತಿರೋಳು ಇವಳು. ಕಾಲೇಜ್ ಕಳ್ಸಿದ್ರೆ ಓಸಿ ಚಂಗ್ಲಾಡಲ್ಲ, ಅವನಿಗಿಂತ ಹೆಚ್ಚಾಗೋಯ್ತಾಳೆ ಕಲ ಮಾತ್ರ ಇವಳು. ಅವನಿಗಿಂತ ಏಳು ಪಾಲು ಜಾಸ್ತಿ ಆಯ್ತಾಳೆ. ಆ ತೊಡಗಾಲ್ ಮುಂಡೆಯಿಂದ ತನ್ನ ಮನೆ ಮಾನ ಮರುವುದೆಲ್ಲ ಕಳ್ದಿದ್ದು ಕಳ್ದ್ಬಿಟ್ಟು ಓಡೋದ್ಲು. ಹಾಂ, ಅದು ಹೋದ್ಮೇಲೆ ಇವಾರನೇ ಯಾವಾಗ ಬುದ್ಧಿ ಕಲಿತವೆ ಅಂದರೆ ಇವು ಅವಳಂಗೆ ಇವು ಮುಂಡೆ ಹಿಂಗೆ ಬುದ್ಧಿ ಕಲ್ತಾಳಲ್ಲ ಸರಿಯಾ. ಈ ಬುದ್ಧಿ ಕಲ್ತಿರೋದು ಇವಳು ತೊಡಗಾಲಿ ಸುಮ್ಕಿಲ್ಲ ಮಾ ಸುಮ್ಕಿರು ಅವಳನ್ನ. ಇನ್ನು ಮಗ ಸ್ಕೂಲ್ಗೆ ಕಳ್ಸೋದು ಬೇಡ, ಏನು ಬೇಡ. ಇದೊಂದು ವರ್ಷ ಆತಾಗೆ ಸೇರಿಸ್ಬಿಟ್ಟಿವಿ ಅಲ್ವಾ, ಇದೊಂದು ವರ್ಷ ಓದ್ಕೊಳ್ಳಿ, ಸ್ಕೂಲ್ ಬಿಡಿಸ್ಬಿಡು, ಕಾಲೇಜ್ಗೂ ಕಳ್ಸೋದು ಬೇಡ, ಎಲ್ಗೂ ಕಳ್ಸೋದು ಬೇಡ. ಸುಮ್ಮನೆ ಇರಿಸ್ಬಿಟ್ಟು ಅಕ್ತನ ಕಳಿಸ್ಬಿಟ್ಟು ಹದಿನೆಂಟು ವರ್ಷ ತುಂಬ ತಕ್ಷಣ ಎಲ್ಲಾರ ಗಂಡು ಹೋಗ್ಬಿಟ್ಟು ಮದುವೆ ಮಾಡಿ ಕಳಿಸ್ಬಿಡೋದ. ಇಲ್ಲ ಅಂದ್ರೆ ಮಾತ್ರ ಇವಳು ಮಾನ ಮರ್ಯಾದೆ ತೆಗ್ದಾಕ್ಬಿಡ್ತಾಳೆ ಕಲ. ಉದ್ದಾರಾಗ ಬುದ್ಧಿ ಕಲ್ತಿಲ್ಲ ಗೊತ್ತಾಯ್ತದೆ, ಸೊಸಿಲೆ ನೋಡು ಸೊಸೆ ಗುಣ ಅನ್ನಂಗೆ ಗೊತ್ತಾಯ್ತದೆ ಕದ್ ಬಿಡಪ್ಪ ಇವಳು ವಾತಾವರಣ ನೋಡ್ರೆ ಗೊತ್ತಾಯ್ತಿಲ್ವ ಇವಳು ಬುದ್ಧಿ ಕಲ್ತಿರೋದ. ಇವಳು ಆಣಿ ವಾಣಿ ವಾಲ್ಗೇಟ ಯೋಗ್ಯತೆಗೆ ಎಷ್ಟು ಬೆಂಕಿ ಕ ಯಾವ್ಯಾವ ಥರ ಬುದ್ಧಿ ಕಲ್ತಾಳು ನೋಡ್ಲ.
ಓ ವಯಸ್ಸಲ್ವ ಅದ್ಕಂಗೆ ಆಡ್ತಾಳೆ ಸುಮ್ಕಿರು, ಆಮೇಲೆ ಸರಿ ಆಯ್ತದೆ ಕತೆ.
ಸರಿಯಾದಳು ಬುಟ್ಟಳು ಮಗ. ಇನ್ನಂತವಳು ಯಾವುದೇ ಕಾರಣಕ್ಕೂ ಕಾಲೇಜು ಗಿಲೇಜು ಅಂತ ಸೇರ್ಸೋದೇ ಬೇಡ. ಇದೊಂದು ವರ್ಷ ಓದ್ಕೊಳ್ಳಿ ಎಸ್ ಎಲ್ ಸಿಯ, ಫೇಲಾರೋ ಆಗಲಿ ಪಾಸಾರೇ ಆಗಲಿ ಓಲಿ ಇದೊಂದು ವರ್ಷ. ಅದಾದ್ಮೇಲೆ ಬಿಡಿಸ್ಬಿಟ್ಟು ವಾಗ್ತಾನ ಗಿಕ್ತಾನ ಕಳಿಸ್ಬಿಟ್ಟು ಮದುವೆ ಮಾಡೋಕೈತೆ ಸುಮ್ಕಿರು. ದರದ್ರ ಮುಂಡೆದು ಯಾವ ಥರ ಬುದ್ಧಿ ಕಲ್ತದೆ, ಯಾವಾಗಲೂ ಹೋಗ್ತಾ ಹೋದಳು ಅವ್ರ ದೊಡ್ಡವನ ಮನೆಗೆ ಹೋಗಿ ನಿಂತವಳೆ ಕಲೆ.
ಪರವಾಗಿಲ್ವಲ್ಲ ಯಾಕೆ?
ಅದೇನೋ ಕಾಣೆ, ನಾನು ಇವತ್ತು ಶನಿವಾರ ಅಲ್ವಪ್ಪ, ಹನ್ನೆರಡು ಗಂಟೆ ಒಂದು ಗಂಟೆ ಆಕಾಯ್ತು. ಅಯ್ಯಪ್ಪ ಇದೇನು ಇನ್ನೂ ಬಂದಿಲ್ವಲ್ಲ ಅಂತ ಹೆದರಿಕೆನೇ ಆಗೋಯ್ತು. ರಶ್ಮಿ ಹಂಗಂದ್ಲು, ನವ್ಯ ಇನ್ನೂ ಬಂದಿಲ್ಲ ಅಂದ್ಬಿಟ್ಟು. ತಡಿಲಿ ನೋಡ್ಕೊಬರೋದು ಅನ್ಕೊ ಹೋಯ್ತಿದ್ನ. ಮೀ ಕಾಮಾಕ್ಷಿ ಮನೆ ಬಾಗ್ಲು ಮುಂದ್ಗಡೆ ಇವೇನೊಂದು ಬ್ಯಾಗ್ ಬಿದ್ದಿತ್ತು ಜಗಲಿ ಮೇಲೆ, ಚಪ್ಪಲಿನೂ ಬಿಟ್ಟಿದ್ಲು. ಓ ಎಲ್ಲ ಒಳಕ್ಕೆ ಹೋಗಿದ್ದಾಳೇನೋ ಅಂದ್ಬಿಟ್ಟು ಆಗ ಹೋದೆ. ದೊಡ್ಡವನ್ ಕೊಟ್ಟು ಮಾತಾಡ್ತಾ ನಿಂತಿದ್ಲು. ಏನು ಮಾತಾಡ್ತಿದ್ಲು, ನಾನು ಹೋದಕ್ಷಣ ನಿಲ್ಲಿಸ್ಬಿಟ್ರು. ಆಮೇಲೆ ಬೊವ್ವ ಅಂದೆ, ಬತ್ತಿ ನಡಿ ಅಜ್ಜಿ ಅಂತದೇನೋ ಟಮಾಟೆ ಗೊಜ್ಜು ಮಾಡಿ ಊಟ ಇಕ್ತೇವ್ನಿ, ಊಟ ಉಣ್ಕೊ ಬತ್ತಾಳೆ ನಡಿಯಮ್ಮ ಕರ್ಕೊ ಬರ್ತೀನಿ ಅಂತ ಅಂದ್ಲು. ಆಯಿತು ಕರ್ಕೊ ಬವ್ವ ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ. ಊಟನಾರು ಉಣ್ಲಿ ಮುಂಡದು, ಇಲ್ಲೂ ನ್ಯಾಯವಾಗಿ ಉಣ್ತಾ ಇಲ್ವಲ್ಲ, ಉಣ್ಕೊ ಬರಲಿ ಅಂದ್ಬಿಟ್ಟು ಬಂದ್ಬಿಟ್ಟೆ. ಆಗ ಕರ್ಕೊ ಬಂದ್ಬಿಟ್ಟು ಹೋದ್ಲು.
ಯಾವಾಗಲೂ ಹೋಯ್ತಿತ್ತಿಲ್ವಲ್ಲ, ಅದೇನು ಸಮಾಚಾರ?
ಹೆಂಗೆ ಗೊತ್ತು ನನಗೇನಪ್ಪ ಗೊತ್ತು, ನನಗೆ ಏನು ಗೊತ್ತಾಗ್ಲಿಲ್ಲ, ಏನು ಸಮಾಚಾರ ಅಂತಲೇ ಗೊತ್ತಾಯ್ತಿಲ್ಲ. ಈ ಹಾಳ್ಗರಿ ಮುಂಡೆದು ಏನು ಅಂತಲೇ ಅರ್ಥ ಆಯ್ತಿಲ್ಲ ಕಣ್ಮದೇವ, ತಲೆ ಕೆಟ್ಟೋದಂಗೆ ಆಗದೆ. ಇನ್ನು ನಾನೇನಾದ್ರು ಸಪ್ಕಿದ್ರೆ ಎಲ್ಲರೂ ಸಪ್ಕಿರ್ತಾರೆ ಮನೇಲಿ ಅಂದ್ಬಿಟ್ಟು ಸುಮ್ಮನಿವಿ, ಅವಳ ಕೆಣ್ಕದ್ ಬೇಡ, ಕೆಣ್ಕುರು ಜಾಸ್ತಿ ಆಯ್ತದೆ ಅಂದ್ಬಿಟ್ಟು ಏನು ಕರಿಬೇಡಿ, ಅಡುಗೆ ಮಾಡಿ ಮಡ್ಗಿ. ಅವಳು ಗೌರವ ಕೊಡಕ್ಕಿಲ್ಲ ಯಾರಿಗೂ, ಹಿಂತಿರ್ಕಂಡೆ ಬೊಗಳ್ತದ ನಾಯಿ ಮಾಡೋದು. ಅದಕ್ಕೆ ಇಕ್ಕಂದು ತಿನ್ಲಿ, ಮಾಡಿ ಮಾಡ್ಬಿಟ್ಟು ಸುಮ್ಮನಿರಿ ಅಂತ ಅಂದೀವ್ನಿ. ಇನ್ನೇನು ಹೋಗ್ಯಾರ್ದಿ ಅವ್ರನ್ನ? ಏನು ಕಾಲು ಕಟ್ಟಕದವಳನ್ನ? ಹಾಂ, ಕಾಲು ಕಟ್ಟಕದಪ್ಪ ಅವಳು ಯೋಗ ತೆಗಿಷ್ಟು ಬೆಂಕಿ ಕ.
ಓ ಬಿಡು, ಸರಿ ಆಯ್ತದೆ. ಸುಮ್ಮನೆ ಅದನ್ನ ಕೆಣ್ಕಿ ಕೆಣ್ಕಿ ದೊಡ್ಡದು ಮಾಡ್ಕೊಳ್ಳೋದಲ್ಲ.
ಹಾಂ, ಅದು ಸರಿನೇಕ ಸುಮ್ಕಿರು. ಯೋಗ ತೆಗಿಷ್ಟು ಬೆಂಕಿ ಕ. ಮಧು ಮಧು ನವ್ಯ ಕಾಣ್ತಾ ಇಲ್ಲ. ಇದೇನ್ಲೇ ಇದೇನು ಹಿಂಗಂತ ಇದ್ದೀ?
ಏ ರೂಮಲ್ಲಿ ಇರ್ಬೇಕು ನೋಡು.
ಮಧು ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ರೂಮಲ್ಲೆಲ್ಲ ನೋಡಿದೆ, ಬಾತ್ರೂಮಲ್ಲೆಲ್ಲ ನೋಡಿದೆ, ಎಲ್ಲೂ ಇಲ್ಲ.
ಎಲ್ಲಿಗೆ ಹೋದ್ಲು?
ಅಲ್ಲ, ಈ ಸ್ಕೂಲಿಂದ ಬಂದ್ಬಿಟ್ಟು ರೂಮ್ ಅಳಿಕೋ ಕದಾ ಕಂಡಲ್ಲ. ಹಾ, ಯಾವ ಮೈದಲ್ಲಿ ಹೋದ್ಲು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅವ್ಳ ರೂಮಲ್ಲಿ ಇದ್ದಿದ್ದ ಬಟ್ಟೆನೂ ಇಲ್ಲ. ಸರಿ, ಅದ್ ಗುರ್ ಸಟಿಕನ ಹಾಕು, ಎಲ್ಲಿ ಹೋದ್ಲಪ್ಪ? ಎಲ್ಲಿ ಓಡ್ಗಿಡ್ ಹೋದ್ಲ ಕಾಣ, ಹೆಂಗ ಕಾಣಲ್ಲ.
ಅಜ್ಜಿ ಸುಮ್ಮನಿರು ನೀನು, ನೀನೇನ ಕಿರ್ಚಿ.
ಅಲಕಲ ಮಗ ಇದ್ಯಾಕ್ಲೆ ಹಿಂಗ್ ಬುದ್ಧಿ ಕಲ್ತ್ಕೊತಿತ್ತು? ತೊಡಗಲ್ ಬಾಯಿ ಮುನ್ನಾಕ ಇದ್ನ ಎಲ್ಲಿ ಹಾಳು ಬಿದ್ದು ಹೋದ್ಲಿಲ್ಲ ಇವಳು. ಇವಳು ಸರಿ ಅದ್ ಗುರ್ ಸಟಿಕನ ಹಾಕು, ಉದ್ದಾರ ಆದ ಮುಡದಿದ್ದು. ಕೇಡ್ಗಾಲ್ ಬುದ್ಧಿ ಕಲ್ತ್ಕೊಂಡು ಈ ಬುದ್ಧಿ ಕಲ್ತಿರೋಳು ಇವಳು ಉದ್ದಾರ ಹಾಕ್ಲಕ್ಕ ಬಿಡ್ಲ, ಯಾಕೊಟ್ಟೋಯ್ತಾಳೆ ಕತೆ ಇವಳು ಬಾಯಲ್ಲಿ ಮುನ್ನಾಕ.
ನೀನು ಅಡಿಗ ನೀನು ಒಳಕೆದ್ದಿ.
ಹಲೋ ಹಲೋ ಅಜ್ಜಿ, ಜಯಜ್ಜಿನ ಹೇಳಿ. ಅಲಕನವ, ಇದೇ ನವ್ಯ ಇಲ್ಲಿ ಬಂದವಳಲ್ಲ? ಹಾ, ಅಲ್ಲಿದ್ದಾಳ? ಓ ಮೈ ಗಾಡ್. ಅಲ್ಲ, ದೇವ್ ಮೈದಲ್ಲ ಅಲ್ಲಿ ಬಂದ್ಲು. ಅದೇನೋ ಕಾಣೆವ, ಜಗ್ ಈಚು ಬತ್ತು. ನಾನು ನೋಡ್ಬಿಟ್ಟು ಒಳಗೆ ಹೋಗ್ಬಿಟ್ಲು. ಇದಕ್ಕೆ ಇದಕ್ಕೆ ಬಾಲೆಯಲ್ಲಿ ಬಾಲೆಯಲ್ಲಿ ಅಂದೆ, ಈಚೆಗೆ ಬರ್ಲಿಲ್ಲ, ಒಳಗೆ ಕೊಟ್ಟೋದ್ಲು ಕಣವ. ಅದೇ ಕಳ್ಸಿದಿರಿ ಏನಂತ್ಲೆ ಅಜ್ಜಿ? ಅವಳು ಮೀನಾಕ್ಷಕರ ಮನೆ ಹತ್ರ ಹೋಗಿದ್ದಾಳಂತೆ. ತಾತ ಇಲ್ಲಿ ಫೋನ. ಅಲ ಅಲೋ, ಇದೇನು ಬಿಟ್ಟೆಮ್ಮ ಹಿಂಗಂತೀರಿ? ಅಲ್ಲಿದ್ದಾಳ ಉಂಕನ್ ಬಿಟ್ಟೆಮ್ಮ. ನಾನು ಈಗ ತರೆಯ ಈಚೆಗೆ ಬಂದಿದ್ಲ. ನಾನು ಇದೇ ಹಿಂಗೆ ಕಂಡರು ನವ್ಯನ ಕಾಣ್ತಾಳಲ್ಲ ಅಂದ್ಬಿಟ್ಟು ನವ್ಯ ನವ್ಯ ಅಂದೆ ತಿರುಗಿ ನೋಡ್ಬಿಟ್ಟು ಓಡ್ಬಿಡ್ತು. ಯಾಕೆ ಬಿಟ್ಟೆಮ್ಮ ಏನ್ ಜಾಗ್ಲುವ? ಅಯ್ಯೋ, ತೊಡಗಾಲ್ ಮುಂಡೆಯಿಂದ ಆಯ್ಕಿಲ್ಲ ಕಣ್ ಬಿಟ್ಟೆಮ್ಮ. ಈ ಒಂದು ಇದನ್ನ ಪ್ರೀತಿಸ್ಕೊಬಿಟ್ಟು ಲೋಪರ್ ಮುಂಡೆ ಯಾವ ಬುದ್ಧಿ ಕಲ್ತಾಳ ನೋಡಿ. ಪ್ರೀತಿಸ್ಕೊಬಿಟ್ಟು ಅವನೇ ಮದ್ವೆ ಆಯ್ತೀನಿ, ಅವನೇ ಇದು ಮಾಡ್ತೀನಿ, ಅದೇನೋ ಲವ್ ಮಾಡ್ತೇನೆ ಲವ್ ಅನ್ಕೊಂಡು ಅವಳು ಒಂದ್ ಮನೆ ಹಾಲ್ ಬಿದ್ದೋಗ ದರ್ದ್ರ ಮುಂಡೆ ಆಲೆ ವಾರದಿಂದ ಹೊಟ್ಟೆ ಉರ್ಸಿ ಮೊಟ್ಟೆ ಕೊಡ್ತಾ ಇದ್ಲು. ವಿಷಯ ಗೊತ್ತಾವಿಂದ. ಅಲ್ಲ, ನಾವಿಲ್ಲಿ ಯಾವಾಗ ಈ ಚಂಗ್ಲಾಟಲ್ಲಿ ಆಡ್ತಿದೀರ ಅಂತ ಉಗೆ ಕಾದು ಅಲ್ಲೋಗಿ ಬಂದ್ಬಿಟ್ಲ. ಆ ಚಂಗ್ಲು ಗುರ್ಚಟ್ಟಿತಕ್ಕೆ ಚಂಗ್ಲಾಟ ಆಡಕ್ ಸರಿ ಆಯ್ತದೆ ಅನ್ಬಿಟ್ಟು ಲೋಪರ್ ಮುಂಡೆ. ಹ್ಞೂ ಹ್ಞೂ, ಬಂದವಳೆ ಬಂದವಳೆ, ಇಲ್ಲೇ ಅವಳೆ. ಆಗದು ಬಿದ್ದೋಲಿ ಅಲ್ಲೇ ಸಾಯ್ಲಿ ಮುಂಡೆ. ಕಾಲು ಎತ್ ಕಡದ್ಮೇಲೆ ಇನ್ನು ಅವಳಿಗೂ ನಮ್ಮ ಮನೆಗೂ ಸಂಬಂಧ ಇಲ್ಲ. ಅಲ್ಲೇ ಇರ್ಲಿ ಬಿಡಿ, ಇರ್ಲಿ ಬಿಡಿ ಬಿಕ್ಕೆಮ್ಮ. ಅಲ್ಲಕನ್ ಬಿಕ್ಕೆಮ್ಮ, ನೀವು ಹೇಳ್ತೀರಲ್ಲ ಈ ಮುಂಡೆರ್ ನ್ಯಾಯವಾಗಿ ನೋಡ್ಕೊಂಡಾರ? ಆ ಈ ಮುಂಡೆರಂಗೆ ಚಂಗ್ಲು ಬಿದ್ದೋಯ್ತದ ಅದು, ಅದಕ್ಕೇನು ತಿಳುವಳಿಕೆ ಇಲ್ವಾ? ಅಲ್ಲಕನ್ ಬಿಕ್ಕೆಮ್ಮ, ಏನು ಗೊತ್ತಾಗಕ್ಕಿಲ್ವಾ ಮುಂಡಕ್ಕೆ? ಈ ಬುದ್ಧಿ ಕಲ್ತದಲ್ಲ, ಗೊತ್ತಾಗಿದ್ರೆ ಅದಕ್ಕೆ ಕಿತ್ತೋದ್ ಕೆಲಸ ಮಾಡ್ಕೊಳ್ಳೋಳು. ಈ ಕಿತ್ತೋದ್ ಕೆಲಸ ಯಾಕೆ ಮಾಡ್ಕೊಳ್ಳೋಳು? ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ. ಆ ಮುಂಡೆಯ ಸುಮ್ಮನೆ ಬಿಡಕ್ಕೆ ಏನಾದ್ರು ಕಾಣ್ಲಿ. ಈಗ ಹೋಗೋಳೆ ಅಲ್ವಾ? ಹಾ, ನಮ್ಮ ಪಾಲ್ಗಳು ಸತ್ತೋದ್ಲು, ಅಲ್ಲೇ ಇಟ್ಕೊಳ್ಳಿ ಬಿಡಿ. ನಾವ್ ಯಾಕೆ ಬಿಕ್ಕೆಮ್ಮ ಈ ಸುದ್ದ ಮುಗಿಂತವಿಂದನು ಸಾಕ್ತು. ಅಲ್ಲ, ಅವತ್ತು ಹೊಸ ಮಕ್ಳು ಅನ್ನೋದು ಕಾಣ್ದಾನೆ ಗಂಡನನ್ನು ಕಾಣ್ದಂಗೆ ಬಿಟ್ಟುಟ್ಟೋದ್ ಗುರ್ಸಟಿ ಅವಳು. ಅಯ್ಯೋ, ಮಕ್ಕಳನ್ನ ಬಿಟ್ಟು ಹೊಂಟೋದ್ಲಲ್ಲ, ತಬ್ಳು ಮಕ್ಳು ತಬ್ಳು ಮಕ್ಳು ಅಂದ್ಬಿಟ್ಟು ಕೈಲಿದ್ದು ಬಾಯಿಲಿದ್ದೆ ಅಂತ ತಿನ್ಸ್ಕೊಂಡು ನಾವು ಬೆಳೆಸಿ ತಿಕ್ಕದಪ್ಪ ಮಾಡಿದ್ರೆ ಇವತ್ತು ನಮಗೆ ಹಿಂಗೆ ತೋರಾಗ್ತಾವಲ್ಲ ಹಿಂಗೆ. ಈ ಬುದ್ಧಿ ಅವು ಕಲಿಬೋದ ಇವು? ಇವು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಉದ್ದಾರ ಹಾಕಿಲಕಂದ್ ಬಿಡಿ. ಇವು ಯಾಕೊಟ್ಟೋಯ್ತವೆ ಮುಂಡೆದು. ಸಾಯ್ಲಿ ಬಿಡಿ ಅಲ್ಲೇ ಅಂತ ತೊಡಗಲ್ ಮುಂಡೆ. ಕಣ್ ಕಾಣ್ತವೆ ಉಗಿರಿ, ಕಣ್ ಕಾಣ್ತವೆ ಉಗಿರ ಮುಂಡೆಯ, ಲೋಪರ್ ಮುಂಡೆಯ. ಹ್ಞೂ ಸರಿ ಬಿತ್ತೇಮ, ಮಾಡ್ತೀನಿ ರೀ ಆಮೇಲೆ. ಹ್ಞೂ ಸರಿ, ಮಡ್ಬಿಡಿ. ನೋಡ್ಲ ನೋಡು, ಹೋಗಿದಾಳಂತ ಅಲ್ಲಿಗೆ.
ಅಲ್ಲಕನಜ್ಜಿ, ಏನಜ್ಜಿ ಇದು ಇವೆಣ್ಣು ಹಿಂಗ ಬುದ್ಧಿ ಕಲಿಯೋದು ಅಲ್ಲ, ಮನೇಲಿ ನೀವೇನು ಮಾಡ್ತಿದ್ರಿ?
ಹೋದ್ರೋಯ್ತಾಳೆ ಓಲೆ, ಹೋದ್ರೋಯ್ತಾಳೆ ಅಂತ ತೊಡಗಲ್ ಮುಂಡೆ ಅಲ್ಲಕಲ. ಆವತ್ತಿಂದ ನಾವ್ ಬೇಕಾಗಿತ್ತು ಇಷ್ಟು ಉದ್ದ ಇರೋಳ ಅಷ್ಟು ಉದ್ದ ಮಾಡಗಂಟ. ಇದು ದೊಡ್ಡೊಳಗಳೆಲ್ಲ ಓಡೋಗಳೇ ಓಲಿ ಬಿಡು, ಅವ್ರು ಉಂಟವಿರ್ಲೇಳು. ಇನ್ಯಾವುದೇ ಕಾರಣಕ್ಕೊಂಡು ಮನೆಯೊಳಗೆ ಸೇರ್ಸ್ಕೊಳ್ಳೋದು ಬೇಡ, ಒಳ್ಳೆ ಕೆಲಸ ಮಾಡೋಳೆ. ಇಲ್ಲಿಂದ ಓಡೋಗಿದ್ರೆ ನಮಗೆ ದೂರು, ಇವ್ರು ಯಾವ ಬುದ್ಧಿ ಕಲ್ಸಿದಾರೋ ಏನೋ ಎಂತೋ ಅಂತ. ಅಲ್ಲಿಂದ ಓಡೋಲಿ ಬಿಡು, ಓಲಿ ಬಿಡ್ಲ ಅಲ್ಲಿಂದ. ಆ ದೂರ ತೋರ್ಸ್ಕೊಳ್ಳೋ ತಪ್ಪಾಯ್ತು, ಒಳ್ಳೆ ಕೆಲಸ ಮಾಡೋಳೆ. ಅವಳದೇ ಒಂದು ಯತ್ನ್ಯಾಗ ಹೋಗಿತ್ತು. ಓಡ್ಗಿಡ ಹೋಗ್ಬಿಟ್ರೆ ಏನಪ್ಪ ಮಾಡೋದು, ಮಾನ ಮರೋದಿ ಹೋಯ್ತದೆ ಅಂತ. ಅಲ್ಲಿಂದ ಹೋದ್ರೆ ಅವ್ರವನು ಅವ್ರ ಅವ್ನ ಮನೆಗೆ ಹೋದ್ಮೇಲೆ ಅವ್ರು ಕಲ್ಸಿರೋ ಬುದ್ಧಿ ಚಂಗ್ಲು ಬುದ್ಧಿ ಕಲ್ಸ್ಬಿಟ್ಟು ಓಡಿಸಿದ್ಲು ಅಂತಾರೆ. ಬಿಸಾಕು, ಹೋದ್ರು ಹೋಯ್ತಾಳೆ ಅಂತ ಮಕ್ಳಿಗೆ ಸತ್ರುವಾಸಿ ಸತ್ತೋದ್ಲು ಅನ್ಕೊಂಡು ಒಂದೊಂಚೂರು ನೀರು ಇಕ್ಕಬಿಡಿ ಎಲ್ಲವ ನೆಗದ್ ಬಿದ್ದೋದ್ಲು ಅನ್ಕೊಂಡು ಅವಳನ್ನ ಕಟ್ಕೊಂಡು ನಮ್ಗೆ ಏನು.
ಒಳ್ಳೆ ಚಂಗುಲ್ ಬುದ್ಧಿ ಕಲ್ತದ, ಇದು ಯಾಕೆ ಜಿಂಗ್ ಕಲ್ತ್ಕತು?
ಅವು ಮುಂಡೆ ಹಂಗೆ ಕಲ, ಅವು ಮುಂಡೆ ಹಂಗೆಯ ದರ್ದ್ರ ಮುಂಡೆದು. ಇಲ್ಲೇ ಆವಾಗ ನಮ್ಮ ಪುಟ್ಟೆಲ್ಲ ಹೇಳೋದ್ಲು ಪ್ರೀತಿ ಲವ್ ಪವು ಮಾಡ್ತೇವ್ನಿ ಅಂತ. ನಾವ್ ಯಾವಾಗ ಒಪ್ನಿಲ್ಲ. ಓ ಇದು ಯಾಕೋ ಸರ್ ಬತ್ತೇ ಇಲ್ಲ, ಇವ್ರು ಯಾಕೋ ನನಗೆ ಸಪೋರ್ಟ್ ಮಾಡಕ್ಕಿಲ್ಲ, ಅದಕ್ಕೆ ಅವಳಾರು ಸರಿ ಆಯ್ತದೆ, ನಮ್ಮವನು ಅಂತ ಒಳ್ಳೆಯ, ನಾನು ಅಲ್ಲಿಗೆ ಹೋದ್ರೆ ಸರಿ ಆಯ್ತದೆ ಅನ್ಕೊಂಡು ಪಿಳನ್ ಮಾಡ್ಕೊ ಹೋಗಿರೋದು. ಓಲಿ ಬಿಡು, ಒಳ್ಳೆ ಕೆಲಸ ಒಳ್ಳೆ ಕೆಲಸ, ಸುಮ್ಕಿರು.
ಅಲ್ಲಕನಜ್ಜಿ, ಹಂಗೆ ಓದ್ಲು ಅಂತ ಅವ್ಳು ಬಿಡ್ಬಿಡಕ್ಕಾದಜ್ಜಿ, ಭವಿಷ್ಯದ ಗತಿ ಏನಜ್ಜಿ?
ಯಾಕೆ ಕುಟೋಲಿ ಬಿಡ್ಲಾಡು ಭವಿಷ್ಯ, ಹಾಳು ಬಿದ್ದೋಲಿ ಬಿಡು. ಇವತ್ತು ನಮ್ಮ ಅಜ್ಜಿ ನಮ್ಮ ಮನೆ ಜನ ಅಲ್ವಾ ಇಷ್ಟು ಆಸೆ ಮಾಡ್ಕೊಂಡು ಸಾಕಿ ಸಲುವುದ್ರು. ನಾನು ಇವತ್ತು ಹೋದ್ರೆ ಜನಗಳು ಏನು ಅನ್ಕೊಳಕ್ಕಿಲ್ಲ ಅನ್ನೋದು ಯೋಚನೆ ಮಾಡ್ದಾನೆ ಇವಳು ಹೋಗೋಳೆ ಅಂದಮೇಲೆ ಅವಳು ಕಟ್ಕೊಂಡು ನಮ್ಗೇನಪ್ಪ, ಹೋಗಿದ್ದೆ ಒಳ್ಳೇದಾಯ್ತು ಅನ್ಕೊಂಡು ಸುಮ್ಮನೆ ಇರೋದ ಕಲಿಬೇಕು ಮಗ. ಸುಮ್ಮನೆ ಇರೋದ ನಾವು ಕಲಿಬೇಕು ಹೊರ್ತು ಇನ್ನೇನು ಮಾಡಂಗಿಲ್ಲ.
ಸರಿ ಬಿಡಜ್ಜಿ, ಆಯಿತು. ಸದ್ಯಕ್ಕೆ ಹಂಗೋ ಓಡೋಗಿಲ್ವಲ್ಲ, ಅದೇ ನಮ್ಮ ಅದೃಷ್ಟ ಬಿಡೋತಾಗೆ.
ಏ ಹೋದ್ರೋಯ್ತಾಳೆ ಓಲೆ, ಹೋದ್ರೋಯ್ತಾಳೆ, ತಲೆಗೆಡ್ಸ್ಕೊಬೇಡಿ. ಒಂದೊಂಚೂರಿಗೆ ನೀರು ಇಟ್ಕೊಂಡು ತೋಲೋಗ್ತು ಅತ್ತಾಗೆ ಅನಿಷ್ಟು ಮುಂಡೆ ಅನ್ಕೊಂಡು ಸುಮ್ಮನೆ ಇರೋದು ಕಲೀರಿ. ಯಾಕೆ ತಲೆಗೆಡ್ಸ್ಕೊಂಡಿರಿ ಅಂತ ಮುಂಡೆ ಹೋಗ್ಯಾರ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ನಮ್ಗೆ ಹುಚ್ಚು ಬಂದ್ಬಿಡ್ತದೆ ಅಷ್ಟೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.